ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಟಾರ್ಗೆಟ್ ಟಾರ್ಗೆಟ್ ಟಾರ್ಗೆಟ್, ಗಿಲ್ಲಿನೇ ಇಡೀ ಮನೆಗೆ ಟಾರ್ಗೆಟ್ ಅಂತಾನೆ ಹೇಳ್ಬೋದು. Because ಇವಾಗ ಅಸಲಿ ಆಟ ಶುರುವಾಗಿದೆ. ಗಿಲ್ಲಿದು ಇನ್ನೊಂದು ಮುಖ ನೋಡುವಂಥ ಅವಕಾಶ ಸಿಗುತ್ತಾ ಅನ್ನುವಂಥದ್ದು ನಾನಂತೂ ನೋಡಬೇಕು. Because game serious ಆಗ್ತಿದೆ ಆ್ಯಂಡ್ ಆಟನೂ ಕೂಡ ಸೀರಿಯಸ್ ಆಗಬೇಕು. ಕಾಮಿಡಿ ಸ್ವಲ್ಪ ಎಲ್ಲೋ ಕೆಲವು ಸಮಯಕ್ಕೆ ಸ್ವಲ್ಪ ಸೈಡಿಗಿಟ್ರೆ ಕೆಲವು ಎಪಿಸೋಡ್ಗಳಲ್ಲಿ ಸೊ ಗೇಮ್ ಇನ್ನೂ ಕೂಡ ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತಲೇ ಹೇಳ್ತೀನಿ. And again Kavya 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 already ಹೊರಗಡೆಗೆ ನೆಗೆಟಿವ್ ಆಗಿ ಮಾಡ್ತಾ ಇದ್ರು. ಬಟ್ ಇವತ್ತಿನ ಒಂದು ಈ ಪ್ರೋಮೋ ನೋಡಿದಾದ್ಮೇಲೆ ಅಥವಾ ಈ ಒಂದು ಎಪಿಸೋಡ್ ನೋಡಿದಾದ್ಮೇಲೆ ಗೊತ್ತಿಲ್ಲ ಯಾವ ರೇಂಜಿಗೆ ಕಾವ್ಯ ಬಗ್ಗೆ ನೆಗೆಟಿವ್ ಆಗುತ್ತೆ ಅಂತ. Because ಗಿಲ್ಲಿವನ ಒಂದು ಇವತ್ತು ತನ್ನ ಟಾರ್ಗೆಟ್ ಅಂತ ನಮ್ಮ ಕಾವ್ಯ ಅವರು ಘೋಷಣೆ ಮಾಡಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಟಾರ್ಗೆಟ್ ಯಾವ ರೀತಿಯಲ್ಲಿ target, positive way negative way ಅನ್ನುವಂಥದ್ದು ಸುಮಾರಿದೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ ಇವತ್ತು. ಆ್ಯಂಡ್ ಇವತ್ತಿನ ಒಂದು ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ನೀವು ಬಿಗ್ ಬಾಸ್ ಸೀಸನ್ 12ರ ಸೊ ಇವತ್ತಿನ ಒಂದು ಸಂಡೇ ವಿತ್ ಸುದೀಪ ಎಪಿಸೋಡಲ್ಲಿ ಇವರು ನನ್ನ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ. ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಕೂಡ ಸೊ ಈ ಮನೆ ಒಳಗಡೆ ನನಗೆ ಇವನ್ ಟಾರ್ಗೆಟ್ ಇದಾನಪ್ಪ ಅಥವಾ ಇವಳು ಟಾರ್ಗೆಟ್ ಇದ್ದಾಳೆ ಅನ್ನೋದನ್ನ ಸೂಚಿಸಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ರಿಷಾ, ಧನುಷ್, ಅಶ್ವಿನಿ ಅಂಡ್ ಕಾವ್ಯ, ಸೊ ಈ ನಾಲ್ಕು ಜನ ಕೂಡ ಹೇಳಿರುವಂಥದ್ದು ಗಿಲ್ಲಿನೇ ನಮ್ಮ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ. ಸೊ ಯಾಕೆ ಟಾರ್ಗೆಟು, ಏನಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡ್ಕೊಂಡ್ ಬರೋಣ. ಓಕೆ, ಸೊ ರಿಷಾ ಹೇಳ್ತಿರುವಂಥದ್ದು ಇಲ್ಲಿ ನಂಬಿಕೆ ಇಟ್ಟು ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ ಅಂತೆ. ಅಮ್ಮ ತಾಯಿ ರಿಷಾ ಅವರೇ, ಯಾವುದ್ರಲ್ಲಿ ನಿಮಗೆ ನಂಬಿಕೆ ಇಟ್ಟು ಅವನು ಮೋಸ ಮಾಡಿದ್ದಾನೆ? ದಯವಿಟ್ಟು ಇವತ್ತಿನ ಎಪಿಸೋಡಲ್ಲಿ ನಾನಂತೂ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. ಅದೇನು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಬಂದಿರೋದು 2 ವಾರ ಆಯಿತು. ಒಂದು ವಾರ ಅಂತೂ ಗಿಲ್ಲಿ ಚಂದ್ರನ ಜೊತೆಗೇ ಕಳೆದ್ರಿ, ಅಲ್ಲಿ ಇಲ್ಲಿ ಮಾಡ್ಕೊಂಡು. ಅದಾದ್ಮೇಲೆ ಇವ್ರು ಆ್ಯಕ್ಚುಲಿ ಮೋಸ ಮಾಡಿರುವಂಥದ್ದು ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಿಗ್ ಬಾಸ್ ಅವ್ರು ಇವರಿಗೆ ಮತ್ತೆ ರಘುಗೆ ಸೂರಜ್ಗೆ ಏನೋ ಒಂದು ಆಫರ್ ಕೊಟ್ಟಿರ್ತಾರೆ ಆ ಸೂಪರ್ ಕಾಯಿನ್ ತಗೊಳ್ಳೋದ್ರಲ್ಲಿ. ಸೊ ಇಡೀ ತಂಡಕ್ಕೆ ಮೋಸ ಮಾಡಿದಂಥವ್ರು ಇವರು. ಬಟ್ ಅದು ಆಟ ಅಂತ ಒಪ್ಕೊಂಡ್ರು ಕೂಡ, ಬಟ್ ಮೋಸ ಅಂತ ಬಂದಾಗ ತಂಡಕ್ಕೆ ಮೋಸ ಆಯಿತು ಅದು. ಸೊ ಅವರಿಗೆ ಒಂದು ಗೇಮ್ ಅಂತ ಬಂದಾಗ ಸ್ವಾರ್ಥದಿಂದ ತಗೊಂಡಿದ್ದಾರೆ. ಬಟ್ ಇವರು ಮೋಸ ಮಾಡಿರೋದನ್ನ ಅವ್ರಿಗೆ ಏನಾದ್ರು ಕನ್ಸಲ್ಲಿ ಬಂದ್ಬಿಟ್ಟು ಹಿಂಗೆ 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 ಅಂತ ಉಲ್ಟಾ ಪಲ್ಟಾ ಮಾಡ್ಕೊಂಡ್ಬಿಟ್ರೆ ಹೆಂಗೆ ಅರ್ಥ ಆಗ್ತಿಲ್ಲ ನನಗೆ. <laughs> ಮೋಸ ಮಾಡಿದ್ದು ಇವ್ರು ಇಡೀ ತಂಡಕ್ಕೆ. ಸೊ ಅವರು ಸ್ವಾರ್ಥಿಯಾಗಿ ತಪ್ಪಲ್ಲ, ಸ್ವಾರ್ಥಿಯಾಗಿ ಒಂದು ತಪ್ಪಲ್ಲ, ಬಟ್ ಸ್ವಾರ್ಥಿಯಾಗಿ ಇಡೀ ತಂಡಕ್ಕೆ ಮೋಸ ಮಾಡಿದಂಥವ್ರು ಇವರು. ಸೊ ಇವರು ಹೇಳ್ತಿದ್ದಾರೆ ಗಿಲ್ಲಿ ಮೋಸ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ. ನನಗೆ ಗೊತ್ತಿರಂಗೆ ಇವ್ರಿಗೆ ಯಾವುದೋ ಒಂದು ನಂಬಿಕೆ ಕೊಟ್ಟು ನಂಬಿಕೆನ ಮೋಸ ಮಾಡಿದಾರಂತ ನನಗಂತೂ ಅನ್ಸಿಲ್ಲ. ಓಕೆ, ಇದಾದ್ಮೇಲೆ ಅಗೇನ್ ಧನುಷ್ ಅವ್ರದ್ದು ಒಂದು ಬರುತ್ತೆ. ಧನುಷ್ ಅವ್ರು ಹೇಳುವಂಥದ್ದು, ಸೊ ಅವನು ಕಾಮಿಡಿ ಮಾಡ್ತಿರ್ತಾನೆ, ನಾವು ವಾಪಸ್ ಕಾಮಿಡಿ ಮಾಡಿದ್ರೆ ಅವನು ಸೀರಿಯಸ್ ಆಗಿ ತಗೋತಾನೆ ಅಂತ. ಅಣ್ಣ, ನೀನು ಮಾತಾಡೋದೇ ಕಮ್ಮಿ, ಅದರಲ್ಲೂ ಮುಖ್ಯವಾಗಿ ನೀನು ಕಾಮಿಡಿ ಬೇರೆ ಮಾಡ್ತೀಯಣ್ಣ. ಇದೇ ಸ್ಟೇಟ್ಮೆಂಟ್ ಒಂಥರ ಕಾಮಿಡಿ ಇದ್ದಂಗೆ ಇದೆ ಅಣ್ಣ. ಯಾಕಂತಂದ್ರೆ ಧನುಷ್ ನೀವು ನೋಡಿ ಜಾಸ್ತಿ ಇರೋವಂಥದ್ದು ಯಾರ ಜೊತೆಗೆ ಅಂದ್ರೆ ಅಭಿ ಜೊತೆಗಿರ್ತಾನೆ, ಬಿಟ್ರೆ ಯಾರು ಸ್ಪಂದನ ಜೊತೆಗಿರ್ತಾನೆ. ಅದು ಬಿಟ್ರೆ ನೀನು ಎಲ್ಲೂ ಕೂಡ ಜಾಸ್ತಿ ಕಾಣಿಸ್ಕೊಳ್ಳಲ್ಲ ಬೇರೆಯವ್ರ ಜೊತೆಗೆ. ಸುಮ್ಮನೆ ಹರಟೆ ಹೊಡೆಯುವಂಥದ್ದು ಅಥವಾ ಕಾಮಿಡಿ ಮಾಡುವಂಥದ್ದು ಯಾವುದು ಕೂಡ ಮಾಡಲ್ಲ ಅವನು. ಅವ್ನು ಎಷ್ಟು ಕೆಲಸ ಇದೆ ಅಷ್ಟು ನೋಡ್ಕೊಂತಾನೆ. ಒಳ್ಳೇದೇನೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಇವ್ನು ಸ್ಟೇಟ್ಮೆಂಟ್ ನೋಡಿದಾಗ ನನಗೆ ಹಂಗೆ ಅನ್ಸಿರೋದು ಇದೇ ಸ್ಟೇಟ್ಮೆಂಟ್ ಅವ್ನು ಕಾಮಿಡಿ ಇರೋ ರೀತಿಯಲ್ಲಿ ಅನಿಸ್ತಾ ಇದೆ. ಅದಾದ್ಮೇಲೆ ಇದೇ ಮನುಷ್ಯ ಒಂದು ಸರಿ ಏನು ಮಾಡ್ತಾನೆ, ಗಿಲ್ಲಿ ಕಾಮಿಡಿ ಮಾಡಬೇಕಾದಾಗ ಇದೇ ಮನುಷ್ಯ ಸೀರಿಯಸ್ ಆಗ್ತಾನೆ.
ಗಿಲ್ಲಿ ಸೀರಿಯಸ್ ಆಗೋದಲ್ಲ, ಇವ್ರು ಕಾಮಿಡಿ ಮಾಡಿದ್ರೆ. ಗಿಲ್ಲಿ ಕಾಮಿಡಿ ಮಾಡಿದಾಗ ಇದೇ ಮನುಷ್ಯ ಒಂದು ಸೀರಿಯಸ್ ಆಗ್ತಾನೆ. ಫಸ್ಟ್ ವೀಕಲ್ಲಿ ಒಂದು ಟಾಸ್ಕ್ ಟೈಮಲ್ಲಿ ಅವತ್ತು ಗಿಲ್ಲಿ ತಂಡ ವಿನ್ ಆಗುತ್ತೆ. ಸೊ ಅವಾಗ ಕಾಮಿಡಿ ಮಾಡ್ಕೊಂಡು ರೇಗ್ಸಕ್ ಹೋದಾಗ ಈ ಮನುಷ್ಯ ಹೇಳ್ತಾನೆ ಧನುಷ್ ಅವರು, ಸೊ ಕಾಮಿಡಿ ಮಾಡುವಾಗ ಇಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ನಿಂಗೆ ಸುಮಾರು ಸರಿ, ಚೆನ್ನಾಗಿರಲ್ಲ, ಬೇರೆ ಹತ್ರ ಇಟ್ಕೊ, ನನ್ನ ಹತ್ರ ಇಟ್ಕೋಬೇಡ ಅಂತ ಇದೇ ಮನುಷ್ಯ ಸೀರಿಯಸ್ ಆಗಿ ಹೇಳ್ತಾನೆ. ಇವಾಗ ಹೇಳ್ತಿದ್ದಾರೆ, ಸೊ ಯಾರು ಗಿಲ್ಲಿ ಕಾಮಿಡಿ ಮಾಡಿದ್ರೆ ನಾವು ಇದು ಮಾಡ್ತೀವಿ, ವಾಪಸ್ ಮಾಡಿದ್ರೆ ಅವ್ನು ಸೀರಿಯಸ್ ಆಗ್ತಾನೆ ಅಂತ. ಎಂಥ ಕಾಮಿಡಿ ಗುರು ಇದು, <laughs> ನಿಜವಾಗ್ಲೂ ಕಾಮಿಡಿ ಇದು. ಕ್ಯಾಪ್ಟನ್ ಆದ್ಮೇಲೆ ಸುಮಾರು ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಧನುಷ್ ಅವರು. ಓಕೆ, ಇದು ಕೂಡ ನನ್ನ ಪ್ರಕಾರ ಸುಳ್ಳು ಅಂತಾನೆ ಹೇಳ್ತೀನಿ. ಅಂಡ್ ಅಶ್ವಿನಿ ಅವರು ಹೇಳ್ತಾರೆ, ಸೊ ಇಲ್ಲಿ ಈ ಮನೆ ಒಳಗಡೆ ಕಾಲಿಟ್ಟಾಗಿಂದ ಸೊ ಗಿಲ್ಲಿ ನನ್ನ ಟಾರ್ಗೆಟ್ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಓಕೆ, ಒಂದು ರೇಂಜ್ಗೆ ಹೇಳ್ತಿರುವಂಥದ್ದು ಕರೆಕ್ಟ್ ಆಗಿದೆ. Because ಅವನು ಯಾವಾಗಲೂ ಕೂಡ ಅಶ್ವಿನಿ ಜಾನ್ವಿ ಅಂತ ಬಂದಾಗ ಸ್ವಲ್ಪ ಕಾಮಿಡಿ ಜಾಸ್ತಿ ಮಾಡ್ತಾನೆ ಅವ್ರ ಬಗ್ಗೆನೇ. Because ಅವ್ರು ಏನು ಕೂಡ ಒಂದು ರೀತಿಯಲ್ಲಿ ಕೆಟ್ಟದಾಗಿ ರಿಯಾಕ್ಟ್ ಮಾಡಲ್ಲ, ಬಟ್ ಅವ್ರು ಏನೇನು ಮಾಡ್ತಿದ್ದಾರೆ ಅವ್ರ ತಪ್ಪುಗಳನ್ನ ಹೇಳುವಂಥದ್ದೇ ಮಾಡ್ತಿದ್ದಾನೆ. ಇವ್ರು ಮಾಡದೇ ಇರೋದು ಅವ್ನೇನು ಹೇಳಿಲ್ಲ. ಬಟ್ ಇಲ್ಲಿ ಇನ್ನೊಂದು ಬಳಸ್ತಾರೆ ಅಶ್ವಿನಿ ಅವರು, ಅದೇನು ಅಂತಂದ್ರೆ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿರಂಗೆ ಅವನೆಲ್ಲೂ ಕೂಡ ಪರ್ಸ್ನಲ್ ಆಗಿ ಯಾರಿಗೂ ಕೂಡ ಟಾರ್ಗೆಟ್ ಮಾಡಿಲ್ಲ. ಅವನ ಎದುರುಗಡೆಗೆ ಬಿಗ್ ಬಾಸ್ ಮನೆ ಒಳಗಡೆಗೆ ಏನೇನಾಗಿದೆ ಅದನ್ನ ಇಟ್ಕೊಂಡೇನೆ ಕಾಮಿಡಿ ಮಾಡಿದ್ದಾನೆ ಹೊರತು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ದಾನೆ ಅಂತ ನನಗೆ ಎಲ್ಲೂ ಕೂಡ ಅನ್ಸಿಲ್ಲ. ಕೆಲವರು ಖಂಡಿತವಾಗ್ಲೂ ಬೇಜಾರಾಗಿರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದನ್ನ ಸ್ವಲ್ಪ ಅತಿಯಾಗಿ ಕೂಡ ಕಾಮಿಡಿ ಮಾಡಿರ್ಬೋದು. ಬಟ್ ಪರ್ಸನಲ್ ಟಾರ್ಗೆಟ್ ಅಂತ ನನಗಂತೂ ಅನ್ಸಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಅಶ್ವಿನಿ ಏನ್ ಮಾಡಿದ್ದಾರೆ, ಜಾನ್ವಿ ಏನ್ ಮಾಡಿದ್ದಾರೆ, ಅಥವಾ ಇನ್ನೊಬ್ರು ಬೇರೆಯವರೆಲ್ಲ ಏನ್ ಮಾಡಿದ್ದಾರೆ, ಸೊ ಅದನ್ನ ಇಟ್ಕೊಂಡೇನೆ ಕಾಮಿಡಿ ರೂಪದಲ್ಲಿ ಹೇಳಿದಾನೆ ಹೊರತು ಸೊ ಪರ್ಸನಲ್ ಆಗಿ ಟಾರ್ಗೆಟು ಚಾನ್ಸೇ ಇಲ್ಲ ನನಗೆ ಅನ್ಸಿರುವಂಥದ್ದು. ಬಟ್ ಸ್ವಲ್ಪ ಜಾಸ್ತಿ ಓವರ್ ಆಗಿ ಇವರಿಗೆ ಸ್ವಲ್ಪ ರೇಗಿಸಿದ್ದಾನೆ ಅಂತಲೇ ಹೇಳ್ಬೋದು ಅಶ್ವಿನಿಗೆ. ಓಕೆ, ಸೊ ಇದಾದ್ಮೇಲೆ ಇನ್ನೊಂದು ಹೇಳ್ತಾರೆ ಅದೇ ಒಂದು ಅಶ್ವಿನಿ ಅವರು, ಸೊ ಗೇಮು ಅಂತ ಬಂದಾಗ ಸೊ ತುಂಬಾ ಅಂದ್ರೆ ತುಂಬಾ ಸ್ವಾರ್ಥಿ ಆಗ್ತಾನೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸ್ವಾರ್ಥಿ ಆಗುವಂಥದ್ದು ಆ ಮನೆ ಒಳಗಡೆ ಬೇಕು, ಬಟ್ ತುಂಬಾ ಸ್ವಾರ್ಥಿ ಆಗಿರುವಂಥದ್ದು ನನಗೆ ಯಾವುದೂ ಎಕ್ಸಾಂಪಲ್ ಕಾಣಿಸ್ತಾ ಇಲ್ಲ. ಒಂದು ಸ್ವಾರ್ಥಿ ಅಂತ ಅನ್ಸಿರೋದಂತಂದ್ರೆ ಇದೇ ರೀಸೆಂಟ್ ಆಗಿ ಬಂದು ಮಾತಾಡಿದಂಥ ಒಂದು ಡಿಸ್ಕಷನ್ ಅಲ್ಲಿ ರಾಶಿಕಾ ಅವರಿಗೆ ಗೇಮ್ ಬಿಟ್ಕೊಡದೇ ಇರೋ ರೀತಿಯಲ್ಲಿ, ಸ್ಟೂಡೆಂಟ್ ಆಫ್ the week ಆ ಪೋಸ್ಟ್ನ ಬಿಟ್ಕೊಡದೇ ಇರೋ ರೀತಿಯಲ್ಲಿ ಅವನು ಆ ಸ್ವಾರ್ಥದ ಒಂದು ಇದನ್ನ ಮರಿತಾನೆ ಅಂತ ಹೇಳ್ಬೋದು. ನಾನು ಅವತ್ತು ಕೂಡ ಹೇಳಿದ್ದೀನಿ, ಗಿಲ್ಲಿ ಬಿಟ್ಕೊಡ್ಬೋದಾಗಿತ್ತು ಅಂತಾನೆ ಹೇಳಿದ್ದೀನಿ. ಓಕೆ, ಸೊ ಅದು ಅವನದು ಪರ್ಸನಲ್ ಕೆಲವೊಂದು ವಿಷಯಗಳಿಂದ ಅಂಡ್ ರಾಶಿಕಾ ಅದಕ್ಕಿಂತ ಮುಂಚೆ ಒಂದು ಕಿತ್ತಾಟ ಆಗಿರುವಂಥದ್ದು, ರಾಶಿಕಾ ಕಾವ್ಯ ಬಗ್ಗೆ ಕಿತ್ತಾಟ ಆಡಿರುವಂಥದ್ದು ಎಲ್ಲ ತಲೆ ಇಟ್ಕೊಂಡು ಕೊಟ್ಟಿರುವಂಥದ್ದು. ಅದು ಬಿಟ್ಟರೆ ನನಗೆ ಗೊತ್ತಿರೋಂಗೆ ಅವ್ನು ಅಷ್ಟೊಂದು ಸ್ವಾರ್ಥಿಯಾಗಿ ಎಲ್ಲೂ ಕೂಡ ನಡ್ಕೊಂಡಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಗೇನ್ ಇದು ಸರ್ಪ್ರೈಸಲ್ಲೇ ದೊಡ್ಡ ಸರ್ಪ್ರೈಸು. ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಕಾವ್ಯಗೆ ಗೊತ್ತಿಲ್ಲ ಎಷ್ಟು ಹೊರಗಡೆ ಹೇಟ್ ಕ್ರಿಯೇಟ್ ಆಗುತ್ತೇನೋ, ಬಟ್ ಕಂಟೆಸ್ಟೆಂಟ್ಗಳು ಒಳಗಡೆ ಇದ್ದಂಥವ್ರು ಅವ್ರದ್ದೇ ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ, ಅವರೇ ಒಂದು ದೃಷ್ಟಿಕೋನದಲ್ಲಿ ಆಡ್ತಿರ್ತಾರೆ. ಬಟ್ ಹೊರಗಡೆಗೆ ಫ್ಯಾನ್ಸ್ಗಳು ಕೂಡ ಅರ್ಥ ಮಾಡ್ಕೊಬೇಕು, ಅವ್ರು ಹೋಗಿರುವಂಥದ್ದು ಆಟ ಆಡಲಿಕ್ಕೆ, ಪ್ರತಿಯೊಬ್ಬರು ಕೂಡ ಗೆಲ್ಲಬೇಕು ಅಂತ ಹೋಗಿರುವಂಥದ್ದು. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಕಾವ್ಯ ಬಗ್ಗೆ ಮಾತಾಡೋಣ. ಕಾವ್ಯ ಹೇಳುವಂಥದ್ದು ಏನು ಗೊತ್ತಾ, ಸೊ ಜಂಟಿಯಾಗಿ ಬಂದಾಗಲೂ ಕೂಡ ಬಂದಾಗಿಂದ ಕೂಡ ಸೊ ಡಿಫ್ರೆಂಟ್ ಇಬ್ಬರದು ಕೂಡ ಪರ್ಸನಾಲಿಟಿ ಇದೆ ಆ್ಯಂಡ್ ಅವರು ಸೂಪರ್ ಆಕ್ಟಿವ್ ಆಗಿದ್ದಾರೆ. ನನ್ನ ಒಂದು ಮಾತುಗಳು ಸೊ ಅವರ ಒಂದು ಈ ಸೂಪರ್ ಆಕ್ಟಿವ್ ಇರೋದ್ರಿಂದ ಸೊ ಎಲ್ಲೂ ಕೂಡ ಸ್ಟ್ಯಾಂಡ್ಗಳು ಕಾಣಿಸ್ತಾ ಇಲ್ಲ. ಅಂದರೆ ಅವ್ರು ಸೂಪರ್ ಆಕ್ಟಿವ್ ಆಗಿರೋದ್ರಿಂದ ತುಂಬ ಮಾತಾಡೋದ್ರಿಂದ ಸೊ ಎಲ್ಲೋ ನನ್ನ ಒಂದು ಸ್ಟ್ಯಾಂಡ್ ತೊಗೊಂಡಿರುವಂಥದ್ದು ಬೇರೆಯವ್ರಿಗೆ ಕಾಣಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದರಲ್ಲಿ ಗಿಲ್ಲಿದು ಏನು ಕೂಡ ತಪ್ಪಿಲ್ಲ ನನ್ನ ಪ್ರಕಾರ. ಸೊ ಇವಾಗ ಅವಂದು ಜಾಸ್ತಿ ಸೂಪರ್ ಆಕ್ಟಿವ್ ಇರೋದ್ರಿಂದ ಸೊ ಇವ್ರು ಸ್ವಲ್ಪ ಡಲ್ ಆಗಿರೋದ್ರಿಂದ ಇದರಲ್ಲಿ ಗಿಲ್ಲಿದು ಏನು ತಪ್ಪಿದೆ? ತಪ್ಪಿಲ್ಲ ಅಲ್ವಾ? ಅಗೇನ್ ಅದೇ ರೀತಿಯಲ್ಲಿ ಹೇಳ್ತಿರುವಂಥದ್ದು ಕಾವ್ಯದಾಟ, ಗಿಲ್ಲಿದಾಟ. ಸೊ ಅದಕ್ಕೋಸ್ಕರ ಇವಾಗ ಅಟ್ಲೀಸ್ಟ್ ಒಂಟಿ ಆದ್ಮೇಲಾದ್ರೂ ಕೂಡ ಸೊ ಕಾವ್ಯ ವಯಸ್ಸು ಕೇಳಬೇಕಿತ್ತು.
ನನಗೆ ಗೊತ್ತಿರಂಗೆ ಕಾವ್ಯ ವಾಯ್ಸ್ ಎಲ್ಲೆಲ್ಲಿ ಕೇಳಬೇಕಾಗಿತ್ತು ಎಲ್ಲೆಲ್ಲಿ ಕೇಳಿರ್ಬೋದೇನೋ. ಬಟ್ ಗಿಲ್ಲಿದು ಸೂಪರ್ ಆಕ್ಟಿವ್ ಇದ್ದಾನೆ, ಸೊ ಅದಕ್ಕೋಸ್ಕರ ನಾನು ವಾಯ್ಸ್ ಕೇಳ್ತಲ್ಲ ಅಂದರೆ ಅದು 1-2 ವೀಕ್ಸ್ ಜಂಟಿ ಆಗಿದ್ದಾಗ ಅಷ್ಟೇ ಮುಗ್ದೋಗಿತ್ತು. ಬಟ್ ಒಂಟಿ ಆದ್ಮೇಲೆ ಅಟ್ಲೀಸ್ಟ್ ಕೇಳಬೇಕಾಗಿತ್ತಲ್ಲ, ಆ ಥರದ್ದು ಯಾವುದು ಕೂಡ ಕೇಳಿಸಿಲ್ಲ. ಅದು ಆ್ಯಕ್ಚುಲಿ ಗಿಲ್ಲಿ ಪ್ರಾಬ್ಲಮ್ ಅಲ್ಲ, ಕಾವ್ಯ ಪ್ರಾಬ್ಲಮ್. ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳ್ಬೋದಾಗಿತ್ತೇನೋ ಸ್ಟ್ಯಾಂಡು ಅಂತ ಬಂದಾಗ. ಒಂದಂತೂ ಒಪ್ಕೊಬೋದು, ಒಂದು ವಿಚಾರದಲ್ಲಿ ಕಾವ್ಯ ಸ್ಟ್ಯಾಂಡ್ ತೊಗೊಂಡಿದ್ರು, ಬಟ್ ಅದು ಕಾವ್ಯಗೆ ಆ ಒಂದು ಕ್ರೆಡಿಟ್ ಸಿಗಲಿಲ್ಲ. ಎಕ್ಸಾಂಪಲ್ ಅದೇ ರಕ್ಷಿತಾ ಅದು ವಿಚಾರದಲ್ಲಿ ಫಸ್ಟ್ ಹೋಗ್ಬಿಟ್ಟು ಕಾವ್ಯನೇ ಕೇಳ್ತಾರೆ. ಸೊ ಜಾನ್ವಿ ಆ್ಯಂಡ್ ಯಾರಿಗೆ ಅಶ್ವಿನಿ ಅವ್ರಿಗೆ ಕೇಳುವಂಥದ್ದು, ಅದು ರಕ್ಷಿತಾ ಎದುರುಗಡೆ ನಿಂತ ಕೇಳ್ತಾರೆ. ಸೊ ನೀವು ಗೆಜ್ಜೆ ಶಬ್ದ ಮಾಡಿಲ್ವಾ ಅಂತ. ಸೊ ಅವಾಗ ಜಾನ್ವಿ ಹೇಳುವಂಥದ್ದು ನಾವು ಮಾಡಿಲ್ಲ ಅಂತ ಹೇಳಿದಾಗ ಸುದೀಪ್ ಸರ್ ಜೊತೆಗೆ ಮಾತಾಡ್ತೀನಿ ಅಂತ ಇದೇ ಕಾವ್ಯ ಹೇಳ್ತಾರೆ, ವೀಕೆಂಡಲ್ಲಿ ಕೇಳೋಣ ಅಂತ. ಆಯಿತು, ಸುದೀಪ್ ಸರ್ ಹತ್ರನೇ ಕೇಳಿ ಅಂತ ಹೇಳ್ತಾರೆ ಕಾವ್ಯ ಅವರು. ಸೊ ಅಲ್ಲಿಂದ ಅದೇ ಡಿಸ್ಕಷನ್ ತೊಗೊಂಡೋಗಿ ಗಿಲ್ಲಿ ಹತ್ರ ಹೇಳಿದಾಗ, ಸೊ ಗಿಲ್ಲಿ ಅದಾದ್ಮೇಲೆ ಏನು ಮಾಡ್ತಾನೆ, ತುಂಬ ಸ್ವಲ್ಪ ಜೋರಾಗಿನೇ ಸೊ ಇವರಿಬ್ಬರನ್ನು ಆಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಆ ಚಿಕ್ಕ ಹುಡುಗಿಗೆ ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅನ್ನೋ ರೀತಿಯಲ್ಲಿ ಅವ್ನು ಸ್ಟ್ಯಾಂಡ್ ತೊಗೊಂಡು ಅವ್ರಿಗೆ ರೇಗ್ಸಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಶ್ವಿನಿ ಆ್ಯಂಡ್ ಜಾನ್ವಿಗೆ. ಸೊ ಅಲ್ಲಿ ಆ್ಯಕ್ಚುಲಿ ಅದೇ ವೀಕಲ್ಲಿನೇ ಅವನಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ ರಕ್ಷಿತಾ ಪರವಾಗಿ. ಬಟ್ ಕಾವ್ಯಗೆ ಏನೂ ಸಿಗಲಿಲ್ಲ ಅಲ್ಲಿ. ಸೊ ಈ ಥರದ ವಿಚಾರದಲ್ಲಿ ಕೆಲವು ಅದೊಂದು ವಿಚಾರದಲ್ಲಿ ನನ್ನ ಪ್ರಕಾರ ಎಲ್ಲೋ ಸೊ ಇವನುಗೆ ಕ್ರೆಡಿಟ್ ಸಿಕ್ತು. ಸೊ ಆ ಕ್ರೆಡಿಟ್ ಕಾವ್ಯಕ್ಕೆ ಸಿಗಲಿಲ್ಲ. ಖಂಡಿತವಾಗ್ಲೂ ಅಲ್ಲಿ ತುಂಬಾ ದೊಡ್ಡ ಪಾತ್ರ ವಹಿಸಿರುವಂಥದ್ದು ಗಿಲ್ಲಿನೇ. Because ಅಲ್ಲಿ ಗಿಲ್ಲಿ ಮಾತಾಡಿಲ್ಲ ಅಂತಂದ್ರೆ ಕಾವ್ಯನೂ ಸುಮ್ಮನಾಗ್ತಿದ್ರು, ಕಾವ್ಯ ಒಂದು ಮಾತೇಳಿ ಸುಮ್ಮನಾಗ್ಬಿಟ್ರು. ಬಟ್ ಇಡೀ ವಾರದಲ್ಲಿ ಅದನ್ನು ತುಂಬಾ ಹೈಲೈಟ್ ಆಗಿ ಮಾಡಿರುವಂಥದ್ದು ಗಿಲ್ಲಿನೇ. ಓಕೆ, ಸೊ ಅದು ಕ್ರೆಡಿಟ್ ಗಿಲ್ಲಿಗೆ ಸಿಗಬೇಕಾಗಿತ್ತು, ಸಿಕ್ಕಿದೆ. ಬಟ್ ಕಾವ್ಯಾಗೂ ಅಟ್ಲೀಸ್ಟ್ ಒಂದು ಅಪ್ರಿಸಿಯೇಷನ್ ಸಿಗಬೇಕಿತ್ತು ಅನ್ನೋದು ನನ್ನ ಅನಿಸಿಕೆ ಆಗಿತ್ತು. ಬಟ್ ಅದು ಸಿಗಲಿಲ್ಲ. ಸೊ ಒಂದು ಲೆಕ್ಕದಲ್ಲಿ ತಗೊಳಕ್ ಹೋದ್ರೆ ಕಾವ್ಯ ಸ್ಟೇಟ್ಮೆಂಟ್ ನಿಜ ಅಂತಾನೆ ಹೇಳ್ಬೋದು. ಬಟ್ ಇದರಲ್ಲಿ ಗಿಲ್ಲಿದೇನು ತಪ್ಪಿಲ್ಲ, ಅವ್ನು ಸೂಪರ್ ಆಗಿ ಆಕ್ಟಿವ್ ಆಗಿರೋದಕ್ಕೂ ಕೂಡ, ಸೊ ಇಲ್ಲಿ ಕಾವ್ಯದು ಸ್ಟ್ಯಾಂಡ್ಗಳು ಕಾಣಿಸ್ತಿರೋದಕ್ಕೂ ಕೂಡ ಗಿಲ್ಲಿದೇನು ತಪ್ಪಿಲ್ಲ. ಸೊ ಆ ಥರ ಇರುವಂಥದ್ದು. ಓಕೆ, ಸೊ ಇವಾಗ ನೀವೇ ಡಿಸೈಡ್ ಮಾಡಿ ಕಾವ್ಯ ಇರುವಂಥದ್ದು ಸರಿ ಇದೆಯಾ ಸರಿ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಅಗೇನ್ ಅದೇ ಇವಾಗ ಟಾರ್ಗೆಟ್ ಅಂತೂ ಖಂಡಿತವಾಗ್ಲೂ ಕಾವ್ಯಗೆ ಗಿಲ್ಲಿನೇ ಆಗಿದ್ದಾರೆ. ಕಾವ್ಯಾಗಂತಲ್ಲ, ನನ್ನ ಪ್ರಕಾರ ಇಡೀ ಮನೇಲಿ 80% ಯಾರ್ಯಾರು ಕರೆಕ್ಟಾಗಿ ಆಡ್ಲಕ್ಕಂತ ಬಂದಿದ್ದಾರೆ, ಯಾರು ಟಾಪ್ ಕಂಟೆಂಡರ್ ಇರ್ತಾನೆ ಅಥವಾ ಕಂಟೆಸ್ಟೆಂಟ್ ಇರ್ತಾನೆ, ಸೊ ಅವನೇ ಟಾರ್ಗೆಟ್ ಆಗಿರ್ತಾನೆ. ಸೊ ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ, ಗಿಲ್ಲಿ ಸದ್ಯಕ್ಕೆ ಟಾಪಲ್ಲಿ ಇದ್ದಾನೆ ಅಂತ. ಓಕೆ, ಇದು ನೆಗೆಟಿವ್ ಅಲ್ಲ, ಪಾಸಿಟಿವ್ ಆಗಿ ತಗೊಳ್ಳಿ. ಗಿಲ್ಲಿ ಆ ಬಿಗ್ ಬಾಸ್ ಮನೆ ಒಳಗಡೆ ಟಾಪಲ್ಲಿ ನಿಂತ್ಕೊಂಡಿದ್ದಾನೆ, ಎಲ್ಲರೂ ಕೂಡ ಸೊ ಅವನಿಗೆ ಸೋಲಿಸಬೇಕು ಅನ್ನೋ ಇದರಲ್ಲಿ ಹಠದಲ್ಲಿ ಆಡ್ತಾರೆ. ಇವಾಗ ಆಡಬೇಕು ನನ್ನ ಪ್ರಕಾರ, ಯಾಕಂದ್ರೆ ಅದೇ ಒಂದು ಹೆಲ್ದಿ ಕಾಂಪಿಟೇಷನ್ ಅಂತ ಹೇಳ್ತೀನಿ ನಾನು. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.